Akashvani ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ ವಾಣಿ, ಆಯುಷ್ ವಾಣಿ, ಆಯುಷ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ, ಆಯುಷ್ ವಾಣಿ. ಸಿರಿಧಾನ್ಯಗಳ ಬಗ್ಗೆ ಮಾಹಿತಿ ನೀಡುತ್ತಾರೆ ಡಾಕ್ಟರ್ ಚಂದ್ರಿಕಾ ವಿ.
ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಗಾದೆ ಮಾತು ನಮ್ಮೆಲ್ಲರಿಗೂ ಚಿರಪರಿಚಯ. ಇದರಿಂದ ನಾವು ತಿಳಿಯಬೇಕಾದ ವಿಷಯವೆಂದರೆ ನಮ್ಮ ಪೂರ್ವಜರಿಗೆ ಊಟದ ಕುರಿತು ಇದ್ದ ಪ್ರಾಮುಖ್ಯತೆ ಮತ್ತು ಅದರ ಉಪಯೋಗದ ಕುರಿತು ಇದ್ದ ಅರಿವು. ಆಹಾರ ನಮ್ಮ ದೇಹಕ್ಕೆ ಪೋಷಣೆ ಕೊಡುವ ವಸ್ತು. ಸರಿಯಾದ ಪ್ರಮಾಣದಲ್ಲಿ ಹಾಗೂ ಸರಿಯಾದ ನಿಯಮಗಳನ್ನು ಪಾಲಿಸಿ ಸೇವಿಸಿದ್ದಲ್ಲಿ ಅದು ದೇಹಕ್ಕೆ ಉಪಾಯಕಾರಿಯಾಗಿ ಪರಿಣಮಿಸುತ್ತದೆ. ಆದರೆ ಇದರಲ್ಲಿ ವ್ಯತ್ಯಾಸ ಕಂಡುಬಂದಲ್ಲಿ ನಮ್ಮ ಶರೀರದಲ್ಲಿ ಅತಿ ಶೀಘ್ರವಾಗಿ ರೋಗಗಳು ಬರುವುದಕ್ಕೆ ಕಾರಣವಾಗುತ್ತದೆ. ಒಂದು ಗಿಡವನ್ನು ಬೆಳೆಸಲು ಸರಿಯಾದ ಪ್ರಮಾಣದಲ್ಲಿ ನೀರು ಹಾಗೂ ಬೆಳಕು ಅತ್ಯವಶ್ಯಕ. ಅದೇ ರೀತಿ ನಮ್ಮ ಶರೀರವು ಸರಿಯಾಗಿ ಕೆಲಸ ಮಾಡಲು ಆಹಾರ ಬಹುಮುಖ್ಯ. ಅತಿ ಹೆಚ್ಚು ನೀರು ಹಾಕಿದಲ್ಲಿ ಗಿಡವು ಹೇಗೆ ಬೆಳೆಯದೆ ಹಾಳಾಗುವುದೋ ಅದೇ ರೀತಿ ಅತಿ ಹೆಚ್ಚು ಆಹಾರ ಸೇವಿಸಿದ್ದಲ್ಲಿ ಅದು ಶರೀರದ ಮೇಲೆ ಅಡ್ಡ ಪರಿಣಾಮಗಳನ್ನು ಬೀರಿ ರೋಗಗಳು ಉಂಟಾಗಲು ಕಾರಣವಾಗುತ್ತದೆ. ಆದ್ದರಿಂದ ಆಹಾರಕ್ಕೆ ಅತಿ ಹೆಚ್ಚು ಮಹತ್ವವನ್ನು ನೀಡಲಾಗಿದ್ದು ಅದು ಸರ್ವಶ್ರೇಷ್ಠ ಔಷಧಿ ಎಂದು ಹೇಳಲಾಗಿದೆ. ನಾವು ದಿನನಿತ್ಯ ಬಳಸುವ ಆಹಾರದಲ್ಲಿ ಮೂರು ಅಂಶಗಳು ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಹಾಗೂ ಫ್ಯಾಟ್ಗಳು ಕಂಡುಬರುತ್ತವೆ. ಕಾರ್ಬೋಹೈಡ್ರೇಟ್ ಅಥವಾ ಸಕ್ಕರೆ ಅಂಶ ನಮಗೆ ಕೆಲಸವನ್ನು ಮಾಡಲು ಉತ್ಸಾಹ ಮತ್ತು ಶಕ್ತಿಯನ್ನು ಕೊಡುವಂತಹ ಪದಾರ್ಥ. ಪ್ರೋಟೀನ್ಗಳು ನಮ್ಮ ಶರೀರ ಸರಿಯಾಗಿ ವೃದ್ಧಿಯಾಗಲು ಹಾಗೂ ಮಾಂಸಖಂಡಗಳು ಬೆಳೆಯಲು ಸಹಕರಿಸುವಂತಹದ್ದು. ಹಾಗೆಯೇ ಕೊಬ್ಬಿನ ಅಂಶವು ನಮಗೆ ಶಕ್ತಿ ಕೊಟ್ಟು ನಮ್ಮ ಶರೀರದ ಅಂಗಾಂಗಗಳನ್ನು ಪೋಷಿಸುವಲ್ಲಿ ಸಹಕರಿಸುತ್ತದೆ. ಈ ಮೂರೂ ಅಂಶಗಳು ಸರಿಯಾದ ಪ್ರಮಾಣದಲ್ಲಿ ಇದ್ದಾಗಷ್ಟೇ ಪೌಷ್ಟಿಕತೆ ಕೊರತೆ ಕಾಣುವುದಿಲ್ಲ. ಸಕ್ಕರೆ ಕಾಯಿಲೆ ಇರುವವರು ತಮ್ಮ ಊಟದ ಬಗ್ಗೆ ಅತಿ ಹೆಚ್ಚು ಗಮನ ಹರಿಸಬೇಕು. ನಾವು ತಿನ್ನುವ ಎಲ್ಲಾ ಪದಾರ್ಥಗಳಲ್ಲಿಯೂ ಸ್ವಲ್ಪ ಪ್ರಮಾಣದಲ್ಲಿ ಸಕ್ಕರೆಯ ಅಂಶ ಇದ್ದೇ ಇರುತ್ತದೆ. ನಾವು ತಿನ್ನುವ ಆಹಾರವು ಜೀರ್ಣಗೊಂಡು ಸಕ್ಕರೆಯಾಗಿ ನಮ್ಮ ರಕ್ತವನ್ನು ಸೇರಿ ಪ್ರಾಕೃತಿಕವಾಗಿ ಈ ಸಕ್ಕರೆ ಅಂಶವು ಮಾಂಸಖಂಡಗಳನ್ನು ಸೇರಿ ಶಕ್ತಿಯಾಗಿ ಪರಿವರ್ತನೆಗೊಳ್ಳಬೇಕು. ಆದರೆ ಸಕ್ಕರೆ ಕಾಯಿಲೆ ಇರುವವರಲ್ಲಿ ಈ ರೀತಿ ಆಗದೆ ಅದು ರಕ್ತದಲ್ಲೇ ಉಳಿದು ಬಿಡುತ್ತದೆ. ಆದ್ದರಿಂದ ಪ್ರಮೇಹ ಇರುವವರು ತಮ್ಮ ಊಟದಲ್ಲಿ ಏನಿದೆ ಎಂಬುದರ ಬಗ್ಗೆ ಅತಿ ಹೆಚ್ಚು ಗಮನ ಕೊಡಬೇಕು. ಆಯುರ್ವೇದದಲ್ಲಿ ಸಕ್ಕರೆ ಕಾಯಿಲೆ ಉಂಟಾಗಲು ಕಾರಣಗಳೇನು ಎಂಬುದರ ಬಗ್ಗೆ ಉಲ್ಲೇಖಿಸುವಾಗ ಬಹಳಷ್ಟು ಆಹಾರ ಪದಾರ್ಥಗಳ ವಿವರಣೆ ನೀಡಲಾಗಿದೆ. ಅಂದರೆ ನಾವು ತಿನ್ನುವ ಆಹಾರವು ನೇರವಾಗಿ ರೋಗ ಬರಲು ಕಾರಣವಾಗುತ್ತದೆ. ಆದ್ದರಿಂದ ಸಕ್ಕರೆ ಕಾಯಿಲೆ ಇರುವವರು ತಮ್ಮ ಔಷಧಿಗಳಿಗೆ ಹಾಗೂ ವ್ಯಾಯಾಮಕ್ಕೆ ಎಷ್ಟು ಪ್ರಾಮುಖ್ಯತೆ ನೀಡುತ್ತಾರೋ ಅದರಷ್ಟೇ ಊಟಕ್ಕೂ ನೀಡಬೇಕು. ಹಿಂದಿನ ಕಾಲದಲ್ಲಿ ನಮ್ಮ ಊಟದ ಪದ್ಧತಿ ವಿಭಿನ್ನವಾಗಿತ್ತು. ನಾವು ಈಗ ಬಳಸುತ್ತಿರುವ ಯಾವ ವಸ್ತುವು, ಉದಾಹರಣೆಗೆ ಬಿಳಿ ಅಕ್ಕಿ, ಹೆಚ್ಚಿನ ಪ್ರಮಾಣದಲ್ಲಿ ಗೋಧಿ, ಬಿಳಿ ಉಪ್ಪು, ಇವೆಲ್ಲವೂ ಹಿಂದಿನ ಕಾಲದಲ್ಲಿ ಉಪಯೋಗಿಸುತ್ತಿರಲಿಲ್ಲ.
ಇವುಗಳ ಬದಲಾಗಿ ಕೆಂಪು ಅಕ್ಕಿ, ಸೊಪ್ಪು ತರಕಾರಿಗಳು, ರಾಗಿ, ಜೋಳ, ಸಜ್ಜೆ ಮುಂತಾದವುಗಳನ್ನು ಬಳಸುತ್ತಿದ್ದರು. ಆದರೆ ಈಗ ಬಿಳಿಯಾಗಿ ಕಂಡದ್ದೆಲ್ಲ ದೇಹಕ್ಕೆ ಒಳ್ಳೆಯದು ಎಂಬ ತಪ್ಪು ಕಲ್ಪನೆ ಜನರಲ್ಲಿ ಕಂಡುಬರುತ್ತಿದೆ. ಈ ರೀತಿ ಆದ ಬದಲಾವಣೆಗಳಷ್ಟೇ ಬಹಳಷ್ಟು ಸಂತರ್ಪಣಜನ್ಯ ರೋಗಗಳಿಗೆ ಕಾರಣವಾಗುತ್ತಿದೆ. ಪ್ರಮೇಹವೂ ಅದರಲ್ಲಿ ಒಂದು. ಇದರಲ್ಲಿಯೂ ಆಹಾರದ ಪ್ರಾಮುಖ್ಯತೆ ಹೆಚ್ಚು ಕಂಡುಬರುತ್ತದೆ. ಸಿರಿಧಾನ್ಯಗಳು ನಮಗೆ ಹೊಸದ್ದೇನೂ ಅಲ್ಲ. ಅದರ ಉಲ್ಲೇಖಗಳು ಬಹಳ ಹಿಂದಿನ ವರ್ಷದಿಂದಲೇ ಕಿರುಧಾನ್ಯಗಳು ಎಂಬ ಹೆಸರಿನಲ್ಲಿ ಕಂಡುಬರುತ್ತವೆ. ಕಾಳಿದಾಸನ ಶಕುಂತಲೆಯಲ್ಲಿ ಶಕುಂತಲೆಯನ್ನು ದುಷ್ಯಂತನ ಅರಮನೆಗೆ ಕಳಿಸುವಾಗ ಕಣ್ವ ಮಹರ್ಷಿಗಳು ಆಕೆಯ ತಲೆಯ ಮೇಲೆ ನವಣೆಯನ್ನು ಹಾಕಿ ಆಶೀರ್ವದಿಸಿದರು ಎಂದು ಬರೆಯಲಾಗಿದೆ. ಇದು ನಮಗೆ ಈ ಧಾನ್ಯದ ಅಸ್ತಿತ್ವಗಳ ಕುರಿತು ಉಲ್ಲೇಖ ನೀಡುತ್ತದೆ. ಈಗ ಪ್ರಸ್ತುತದಲ್ಲಿ ಹೆಚ್ಚಾಗುತ್ತಿರುವ ಕಾಯಿಲೆಗಳಿಗೆ ಸಿರಿಧಾನ್ಯಗಳ ಉಪಯೋಗವು ಹೆಚ್ಚಾಗುತ್ತಿರುವುದು ಕಂಡುಬರುತ್ತಿದೆ. ಈ ಹಿಂದೆ ಸಿರಿಧಾನ್ಯಗಳನ್ನು ತೃಣಧಾನ್ಯ, ಚಿರುಧಾನ್ಯ ಎಂದು ಕರೆಯಲಾಗುತ್ತಿತ್ತು. ಇವುಗಳಿಗೆ ಸಿರಿಧಾನ್ಯ ಎಂದು ಹೆಸರು ನೀಡಿದ್ದು ಡಾಕ್ಟರ್ ಖಾದರ್ ವಲಿಯವರು. ಪೋಷಕಾಂಶಗಳು ಹೆಚ್ಚು ಕಂಡುಬರುವ ಕಾರಣದಿಂದ ಈ ಹೆಸರು ಸಿರಿಧಾನ್ಯಗಳಿಗೆ ನೀಡಲಾಗಿತ್ತು.
ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ ವಾಣಿ ಕೇಳಿದಿರಿ. ಮಾತನಾಡಿದವರು ಡಾಕ್ಟರ್ ಚಂದ್ರಿಕಾ ವಿ, ಸರ್ಕಾರಿ ಆಯುರ್ವೇದ ಮಹಾವಿದ್ಯಾಲಯ, ಮೈಸೂರು. ಈ ಕಾರ್ಯಕ್ರಮದ ಮುಂದುವರೆದ ಭಾಗ ಮುಂದಿನ ಆಯುಷ್ವಾಣಿಯಲ್ಲಿ. ಪ್ರಸ್ತುತಿ ಎಂಎಸ್ ಅನುಪಮಾ. ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.